ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ಸಹ ಖುಷಿಯಾಗಿದ್ದೇನೆ. ನಾನು ಒಂದು ಸುಮಾರು ಸಮಯದ ಹಿಂದೆ ಕುಚ್ಚಿಲಕ್ಕಿಯನ್ನು ಕುಕ್ಕರ್ನಲ್ಲಿ ಬೇಯಿಸುವ ಸುಲಭ ವಿಧಾನ ಅಂತ ಒಂದು ವಿಡಿಯೋ ಹಾಕಿದ್ದೆ. ಸುಮಾರು ಜನ ಆ ವ್ಲಾಗನ್ನು ಇಷ್ಟಪಟ್ಟಿದ್ರಿ. ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಅದು ನಾವು ಫಾಲೋ ಮಾಡುವ ಮೆಥಡ್ ನಿಮ್ಮಲ್ಲಿ ಎಷ್ಟೋ ಜನರಿಗೆ ಅದು ಉಪಕಾರ ಆಗಿದೆ ಅಂತ ಕೂಡ ಭಾವಿಸ್ತೇನೆ. ಈಗ ಇನ್ನೊಂದು ನಿಮಗೆ ಗ್ಯಾಸನ್ನು ಉಳಿಸಿಕೊಂಡು ಯಾವ ಥರ ಕುಚ್ಚಲಕ್ಕಿಯನ್ನು ಸುಲಭವಾಗಿ ಬೇಯಿಸಬಹುದು ಆ ಥರದ ಒಂದು ಐಡಿಯಾವನ್ನು ತಗೊಂಡು ಬಂದಿದ್ದೇನೆ. ನಿಮ್ಮಲ್ಲಿ ಎಷ್ಟೋ ಜನ ಈ ಒಂದು ಮೆಥಡನ್ನು ಎಷ್ಟೋ ಸಮಯದಿಂದ ಫಾಲೋ ಮಾಡ್ಕೊಂಡು ಬಂದಿರಬಹುದು. ಯಾರು ಫಾಲೋ ಮಾಡ್ತಾ ಇಲ್ಲ ಈ ಒಂದು ಮೆಥಡ್, ಅವರಿಗೆ ಈ ವ್ಲಾಗ್ ನಿಮಗೆ ಇಷ್ಟ ಆಗ್ಬೋದು, ಹಾಗೆ ಉಪಯೋಗ ಕೂಡ ಆಗಬಹುದು ಅಂತ ಅಂದ್ಕೊಳ್ತೇನೆ. ಹಾಗಾದ್ರೆ ಯಾವುದಪ್ಪ ಇದು ಗ್ಯಾಸ್ ಉಳಿಸಿಕೊಂಡು ಸುಲಭದಲ್ಲಿ ಒಂದು ಕುಚ್ಚಲಕ್ಕಿಯನ್ನು ಬೇಯಿಸುವ ವಿಧಾನ ಅಂತ ಕೇಳಿದ್ರೆ, ಚೀನಾ pot ಅಂತ ಹೇಳಿ ನೀವೆಲ್ಲ ಕೇಳಿರಬಹುದು. ಆ ಸುಲಭದಲ್ಲಿ ಇದರಲ್ಲಿ ಅಕ್ಕಿ ಬೇಯ್ತದೆ. ಅದಕ್ಕೊಂದಷ್ಟು ಪ್ರೊಸೀಜರ್ ಉಂಟು. ಅದಕ್ಕಿಂತ ಮೊದಲು ಚೀನಾ pot ನಾವು ಯಾವ ಕಂಪನಿದು ಉಪಯೋಗಿಸ್ತಾ ಇದ್ದೇವೆ, ಎಷ್ಟು ಲೀಟರ್ ಇದು, ಇದಕ್ಕೆ ಎಷ್ಟು ರೂಪಾಯಿ ಆಯಿತು, ಇದನ್ನೆಲ್ಲ ಈಗ ಮೊದಲು ತಿಳ್ಕೊಳ್ಳುವ. ನಾವು ಶ್ರೀರಾಮ್ ಕಂಪನಿದು ಚೀನಾ pot ಜನಪ್ರಿಯ, ಇದನ್ನು ಉಪಯೋಗಿಸ್ತಾ ಇದ್ದೇವೆ. ಎಕ್ಸ್ಟ್ರಾ ಲಾರ್ಜ್ ಇದು. ಇದು ಎರಡು ಸೇರಿದು ಕೂಡ ಉಂಟಂತೆ, ಬಟ್ ನಾವು ಒಂದು ಸೇರು ಅಂದರೆ ಸಾಧಾರಣ ಒಂದು ಸೇರು ಇದರಲ್ಲಿ ಬೇಯಿಸ್ಲಿಕ್ಕಾಗ್ತದೆ, ಒಂದು ಕಾಲು ಸೇರುವರೆಗೆ ಬೇಯಿಸ್ಲಿಕ್ಕಾಗ್ತದೆ. ನಾವು ಇದರಲ್ಲಿ ಒಂದು ಸೇರಿನಷ್ಟು ಬೇಯಿಸ್ತಾ ಇದ್ದೇವೆ. ನಾವು ಉಪಯೋಗ ಮಾಡಲಿಕ್ಕೆ ಶುರು ಮಾಡಿ ಸಾಧಾರಣ ಮೂರು ತಿಂಗಳುಗಳಾಯಿತು. ನಮಗೆ ಒಳ್ಳೆ ರಿಸಲ್ಟ್ ಕಂಡಿದೆ. ಇನ್ನು ಇದಕ್ಕೆ ಎಷ್ಟಪ್ಪ ರೇಟ್ ಅಂತ ಕೇಳಿದರೆ, ಇಲ್ಲಿ ಉಂಟು ನೋಡಿ, ತೋರಿಸ್ತೇನೆ. ಎರಡು ಸಾವಿರದ ಐನೂರ ಎಪ್ಪತ್ತು, ಒಂದೂವರೆ ಕೆ ಜಿ ಇದರದ್ದು ಕೆಪಾಸಿಟಿ. ಅಂದರೆ ಒಂದು ಸೇರು ನಾನು ಹೇಳಿದಾಗ ಒಂದು ಸೇರು ಚಂದ ಬೇಯ್ತದೆ, ಇದರಲ್ಲಿ ಫುಲ್ ಆಗ್ತದೆ ಒಂದು ಸೇರು ಹಾಕಿದಾಗ. ಡಿಸ್ಕೌಂಟಲ್ಲಾಗಿ ಎರಡು ಕಾಲು ಸಾವಿರಕ್ಕೆ ಬಹುಶಃ ಸಿಕ್ಕಿದೆ ಕಾಣಬೇಕು, ಆಯಿತಾ. ಇನ್ನು ಇದು ನೋಡಲಿಕ್ಕೆ ಈ ಥರವೇ ಉಂಟು, ನಾವು ಬೈ ಮಾಡಿದ್ದು. ತೋರಿಸ್ತೇನೆ ನಿಮಗೆ ಇನ್ ಡೀಟೈಲ್ ಆಗಿ ಯಾವ ಥರ ಎಲ್ಲ ಮಾಡುದು ಅಂತ ನಾವು ನೋಡ್ತಾ ಹೋಗುವ. ಬಾಕ್ಸ್ ನೋಡಿ ಆಯ್ತಲ್ಲ, ಇದೀಗ ಪಾತ್ರ ಚೀನಾ pot ಆಯ್ತಾ, ಈ ಥರ ಇರ್ತದೆ ಹೊರಗಡೆ ನೋಡಲಿಕ್ಕೆ. ಆಮೇಲೆ ಡೈರೆಕ್ಟ್ ನೀವು ಅನ್ನವನ್ನು ಬೇಯಿಸಲಿಕ್ಕೆ ಈ ಪಾತ್ರವನ್ನೇ ಇಡುವುದಲ್ಲ, ಇದರ ಒಳಗೆ ಇನ್ನೊಂದು ಪಾತ್ರ ಇರ್ತದೆ, ತೋರಿಸ್ತೇನೆ. ಈಗ ಇದು ಇಷ್ಟು ಮುಚ್ಚಳದ ಪಾರ್ಟ್ ಆಯ್ತಾ. ಇದನ್ನು ಈ ಥರ ಕೂಡ ತೆಗಿಲಿಕ್ಕಾಗ್ತದೆ, ಈ ಥರ ಸೈಡಲ್ಲಿ ಹಿಡಿದು ಕೂಡ ತೆಗಿಲಿಕ್ಕೆ ಆಗ್ತದೆ. ನಾನೀಗ ಮೊಬೈಲ್ ಹಿಡಿದುಕೊಂಡಿರುವ ಕಾರಣ ನನಗೆ ಈ ಮೋಡಲ್ಲಿ ತೆಗಿಲಿಕ್ಕಾಗ್ತಾ ಇಲ್ಲ. ಆಮೇಲೆ ಇದು ಟೈಟ್ ಇರ್ತದೆ ಆಯಿತಾ, ನೋಡಿ ಗೊತ್ತಾಯ್ತಾ, ರಬ್ಬರ್ ಇರ್ತದೆ ಇಲ್ಲಿ ಸೈಡಲ್ಲಿ, ಹಾಗಾಗಿ ಇದು ಟೈಟ್ ಕೂತ್ಕೊಳ್ತದೆ, ಇದು ರಬ್ಬರ್. ಆಮೇಲೆ ಇದರೊಳಗೆ ನೋಡಿ ಈ ಥರ ಪಾತ್ರೆ ಇರ್ತದೆ, ಇದು ಮುಚ್ಚಳ.
ಇದು ಬೇಯಿಸ್ಲಿಕ್ಕಿರುವಂಥ ಪಾತ್ರೆ. ಆಮೇಲೆ ಇಲ್ಲಿ ಒಳಗೆ ಇಡಲಿಕ್ಕೆ ಒಂದು ಕಪ್ಪು ರಬ್ಬರ್ ಥರ ಕೊಟ್ಟಿದ್ದಾರೆ, ನಾವು ಅದನ್ನು ಯೂಸ್ ಮಾಡ್ತಾ ಇಲ್ಲ, ಅದು ಒಳಗಿಟ್ಟಿದ್ದೇವೆ. ಈ ಥರ ಒಂದು ಬಿಸಿಯನ್ನೆಲ್ಲ ಇಡಲಿಕ್ಕಿರುವಂಥ ಒಂದು ಸಾಧನ ಸಿಗ್ತದಲ್ಲ, ಅದನ್ನು ನಾವು ಇದರೊಳಗೆ ಇಟ್ಟಿದ್ದೇವೆ. ಈ ಬಿಸಿ ಇರುವ ಪಾತ್ರವನ್ನು ಡೈರೆಕ್ಟ್ ಈ ಪಾತ್ರದ ಒಳಗೆ ಇಡಬಾರ್ದು, ಯಾಕಂತ ಹೇಳಿದ್ರೆ ಇದು ಒಳಗೆ ಥರ್ಮಾಕೋಲೆಲ್ಲ ಬಿಸಿ ಬಿಸಿ ಇರಲಿಕ್ಕಿರುವಂಥ ಇದೆಲ್ಲ ಅದೆಲ್ಲ ಹಾಳಾಗುವ ಚಾನ್ಸಸ್ ಇರ್ತದೆ ಅಂತ ನಾವು ಡೈರೆಕ್ಟ್ ಇಡಬಾರ್ದು. ಈ ಥರ ಏನಾದರೂ ಅದಕ್ಕೆ ಆಧಾರವಾಗಿ ಇಟ್ಟುಕೊಂಡಿರ್ಬೇಕು, ಇದಕ್ಕೆ ಟಚ್ ಆಗದ ಹಾಗೆ, ಆಯಿತಾ. ಇದರಲ್ಲಿ ನಾವು ಸಾಧಾರಣ ಒಂದು ಸೇರಿನಷ್ಟು ಕುಚ್ಚಿಲಕ್ಕಿಯನ್ನು ಬೇಯಿಸ್ಕೊಳ್ಬೋದು, ಆಯಿತಾ. ಆಮೇಲೆ ಈಗ ಇದನ್ನೆಲ್ಲ ನಾವು ತೊಳಿಬಹುದು, ಸೋಪ್ ಹಾಕಿ ಎಲ್ಲ ನಮ್ಮ ಮಾಮೂಲಿ ಪಾತ್ರೆ ತೊಳೆದ ಹಾಗೆ ತೊಳೆದುಕೊಳ್ಬಹುದು. ಆದರೆ ಈ ಪಾತ್ರವನ್ನು ಉಂಟಲ್ಲ ನಾವು ತೊಳಿಲಿಕ್ಕಿಲ್ಲ, ಆಯಿತಾ. ಈಗ ಇದಕ್ಕೆ ತೇಳಿ ಎಲ್ಲ ಅರ್ದ್ರೆ ಎಂತ ಮಾಡೋದು ಅಂತ ಕೇಳಿದರೆ, ಒಂದು ಚಂಡಿ ಬಟ್ಟೆಯಲ್ಲಿ, ಒದ್ದೆ ಬಟ್ಟೆಯಲ್ಲಿ ಇದನ್ನು ಒರೆಸಿ ಕ್ಲೀನ್ ಮಾಡಿ ಇಟ್ಟುಕೊಳ್ಳುವಂಥದ್ದು. ಇದನ್ನು ಕೂಡ ಹಾಗೆ. ಆಮೇಲೆ ಈಗ ಅನ್ನ ತಣೀತು ಅಂತ ಹೇಳಿ ಆದರೆ ಬಿಸಿ ಮಾಡಲಿಕ್ಕೆ ಡೈರೆಕ್ಟ್ ಈ ಪಾತ್ರೆಯನ್ನೇ ಒಲೆಗಿಡುವುದಲ್ಲ, ಹಾಳಾಗಿ ಹೋಗ್ತದೆ. ಬಿಸಿ ಮಾಡಬೇಕು ಅಂತ ಹೇಳಿದರೆ ಇದೇ ಪಾತ್ರದಲ್ಲಿ ಬಿಸಿ ಮಾಡಿ ಇಡುವಂಥದ್ದು. ಇನ್ನು ಇದರಲ್ಲಿ ಎಷ್ಟು ಹೊತ್ತು ಬಿಸಿ ನಿಂತ್ಕೊಳ್ತದೆ ಅಂತ ಕೇಳಿದರೆ, ನಾವು ಈಗ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಅನ್ನವನ್ನು ಬೇಯಲಿಕ್ಕೆ ಇಟ್ಟಿದ್ದೇವಲ್ಲ, ಒಂಬತ್ತು ಗಂಟೆಗೆ ಇಡ್ತೇವೆ. ಒಂಬತ್ತು ಗಂಟೆಗೆ ಇಟ್ಟರೆ ಮಧ್ಯಾಹ್ನ ಆಗುವಾಗ ಇದು ಅನ್ನ ಚಂದ ಬೆಂದಾಗಿರ್ತದೆ ಇದರಲ್ಲಿ. ಆಮೇಲೆ ನಮಗೆ ರಾತ್ರಿ ಊಟ ಮಾಡುವಲ್ಲರಿಗೆ, ನಾವು ಕುಚ್ಚಿಲಕ್ಕಿಯನ್ನು ಊಟ ಮಾಡೋದು ರಾತ್ರಿ ಕೂಡ, ರಾತ್ರಿವರೆಗೂ ಕೂಡ ಇದು ಬಿಸಿಯೇ ಇರ್ತದೆ, ವಾಪಸ್ ಬಿಸಿ ಮಾಡಿಕೊಳ್ಳುವ ಪ್ರಸಂಗ ಬರುವುದಿಲ್ಲ, ಆಯ್ತಾ. ಇನ್ನು ಅಕ್ಕಿ ತೊಳೆದು ಇದಕ್ಕೆ ಹಾಕಿದ್ರೆ ಆಯ್ತಾ, ಇದುವೇ ಬೇಯಿಸ್ತದ ಅಂತ ಕೇಳಿದ್ರೆ ಅಲ್ಲ, ಯಾವ ತರ ಮಾಡುದು ಅಂತ ತೋರಿಸ್ತೇನೆ ನೋಡಿ. ಫಸ್ಟಿಗೆ ನಾನು ಇದರಲ್ಲಿ ನಮಗೆಷ್ಟು ನೀರು ಬೇಕು ಒಂದು ಅಕ್ಕಿ ಕುದಿಲಿಕ್ಕೆ ಅಷ್ಟನ್ನು ನೀರು ಹಾಕ್ಕೊಂಡಿದ್ದೇನೆ. ಆಮೇಲೆ ಇದನ್ನು ಒಲೆಯಲ್ಲಿ ನೀರು ಕುದಿಲಿಕ್ಕೆ ಇಡುದು. ನಮಗೆಷ್ಟು ಬೇಕು ಅಷ್ಟು ಅಕ್ಕಿಯನ್ನು ಇದಕ್ಕೆ ತೊಳೆದು ಹಾಕಿಕೊಳ್ಳೋದು. ಆಮೇಲೆ ತೊಳೆದ ಅಕ್ಕಿಯನ್ನು ಇದಕ್ಕೆ ಹಾಕಿಕೊಳ್ಳೋದು. ಇನ್ನು ಇದು ಚಂದ ಕುದಿಬೇಕಾಯ್ತಾ. ಈಗ ಇಲ್ಲಿ ಕುದೀತಾ ಉಂಟು ನೋಡಿ. ಸಾಧಾರಣ ಅಕ್ಕಿ ಇಷ್ಟು ಬೆಂದಾಗ, ಅಂದರೆ ಮುಗುಳಕ್ಕಿ ಅಂತ ಹೇಳ್ತೇವಲ್ಲ, ಅಕ್ಕಿ ಅಕ್ಕಿ ಇರ್ತದೆ, ಅತ್ಲಾಗಿ ಬೆಂದೂ ಇರೋದಿಲ್ಲ, ಆ ಥರ ಆದಾಗ ಇದು ಸಾಕು ಒಲೆಯಲ್ಲಿ ಕುದಿದದ್ದು. ಇನ್ನಿದನ್ನು ಆಫ್ ಮಾಡಿ ಇದರ ಒಳಗೆ ಇಟ್ಟು ಬಿಡುದು. ಇಷ್ಟು ನೋಡಿ, ಅಲ್ಲಿ ಸ್ವಲ್ಪ ಗಟ್ಟಿ ಉಂಟು, ಆ ಥರ ಆದಾಗ ಸಾಕಾಗ್ತದೆ. ಇನ್ನು ಇದರ ಒಳಗೆ ಇಟ್ಟಾಯ್ತಲ್ಲ, ಇದಕ್ಕೆ ಅವರೇ ಕೊಟ್ಟ ಈ ಮುಚ್ಚಳವನ್ನು ಮುಚ್ಚುದು. ನಂತರ ಇದನ್ನು ಈ ಲಿಡ್ಡನ್ನು, ಈ ಮುಚ್ಚಳವನ್ನು ಗಟ್ಟಿ ಒತ್ತಿ ಹಾಕಿ ಇಟ್ಟರಾಯ್ತು. ಈ ಥರವೇ ಬಿಟ್ಟರಾಯ್ತು, ಇನ್ನೆಂಥ ಕೆಲಸ ಇಲ್ಲ. ಮಧ್ಯಾಹ್ನ ಆಗುವಾಗ ಇದು ಬೆಂದಾಗಿರ್ತದೆ.
ಸಮಯ ಲೆಕ್ಕದಲ್ಲಿ ಹೇಳುವುದಾದರೆ ಈಗ ಗಂಟೆ ಒಂಬತ್ತು ಐವತ್ತಾಗಿದೆ ನಾನು ಈ ಅಕ್ಕಿಯನ್ನು ಅರ್ಧ ಬೆಂದದ್ದನ್ನು ಇದರೊಳಗೆ ಇಡುವಾಗ.
ಈಗ ಗಂಟೆ ನೋಡಿ, ಒಂದು ಗಂಟೆಗೆ ಐದು ನಿಮಿಷ ಉಂಟು. ಈಗ ಇದನ್ನು ನಾನು ಓಪನ್ ಮಾಡ್ತೇನೆ. ಎಷ್ಟು ಹೊಗೆ ಹೋಗ್ತದೆ ಅದು ಕೂಡ ನಿಮಗೆ ಗೊತ್ತಾಗ್ತದೆ.
ನೋಡಿ ಆಯಿತಾ, ಇಲ್ಲೆಲ್ಲ ಹನಿ ಕೂತಿರ್ತದೆ, ಅಷ್ಟು ಬಿಸಿ ಉಳ್ದಿರ್ತದೆ ಆಯಿತಾ. ನೋಡಿ ಹೊಗೆ ಕಾಣ್ತಾ ಉಂಟಾ? ಹ್ಮ್. ಇಲ್ಲಿ ನೋಡಿ, ಆಗ ಹಾಕುವಾಗ ಯಾವ ಥರ ಇತ್ತು ಅಕ್ಕಿ, ಈಗ ನೋಡಿ ಎಷ್ಟು ಚಂದ ಬೆಂದು ಎಷ್ಟು ಮೆತ್ತಗೆ ಆಗಿದೆ ಅಂತ. ಸಿಕ್ಕಾಪಟ್ಟೆ ಬಿಸಿ ಉಂಟು, ಕೈ ಹಾಕಿಡ. ಮಕ್ಕಳಿಬ್ರು ಬಂದರು, ಸೊ ಅವರಿಗೆ ಕಾಷನ್ ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಸಾಫ್ಟ್, ಎಷ್ಟು ಚಂದ ಬೆಂದಿದೆ ಅಲ್ಲ, ಗೊತ್ತಾಯ್ತಾ? ಅಷ್ಟು ಚಂದ ಆಗಿರ್ತದೆ ಇದರಲ್ಲಿ, ಚಂದ ಬೆಂದು ನೋಡಿ. ಆ ಒಲೆಯಲ್ಲಿ ಎಲ್ಲ ಬೇಯಿಸಿದ್ರೆ ಒಂದು ಯಾವ ಥರ ಇರ್ತದೆ ಆ ಥರ ಇರ್ತದೆ. ನಮಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ ಇದರಿಂದ.
ಇನ್ನೊಂದು ವಿಷಯ, ಇದು ಕಾಷನ್ ಅಂತಲೇ ಅಂದ್ಕೊಳ್ಳಿ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಬಿಸಿ ಇರುವ ಜಾಗದಲ್ಲಿ ಈ ಚೀನಾ ಪಾಟನ್ನು ಇಡಬಾರ್ದು. ಒಲೆ ಹತ್ತಿರ ಆಗಿರ್ಬೋದು ಅಥವಾ ನಮ್ಮ ಗ್ಯಾಸ್ ಸ್ಟವ್ ಆಗಿರ್ಬೋದು, ಒಟ್ಟು ಬಿಸಿ ನಾವು ಎಲ್ಲಿ ಬಿಸಿ ಮಾಡ್ತೇವೆ ಆ ಜಾಗದಲ್ಲಿ ಈ ಚೀನಾ ಪಾಟನ್ನು ಇಡಬಾರ್ದು.
ನೋಡಿದ್ರಲ್ಲ ಎಷ್ಟು ಚಂದ ಬೇಯ್ತದೆ ಕುಚ್ಚಿಲಕ್ಕಿ ಅಂತ ಹೇಳಿ. ಹಾಗೆ ಬೆಳ್ತಿಗೆ ಅಕ್ಕಿಯನ್ನು ಕೂಡ ಮಾಡಬಹುದಂತೆ, ಅದು ನಾವು ಪ್ರಯತ್ನ ಪಡಲಿಲ್ಲ, ಬೆಳ್ತಿಗೆ ಅಕ್ಕಿ ಮಾಡಿ ನೋಡಲಿಲ್ಲ. ಆಮೇಲೆ ನಿಮಗೆ ಇದರಿಂದ ತೆಳಿ ಬಾಗಿಸ್ಬೇಕಿದ್ರೆ ಬಾಗಿಸಬಹುದು, ಅನ್ನ ಮಾತ್ರವೇ ಹಾಗೆ ಇಡ್ಬೋದು, ಅದು ಕೂಡ ಬಿಸಿ ಉಳಿತದೆ, ನಾವು ತೆಳಿಯಲ್ಲೇ ಇಡುದು. ಇದರಿಂದಾಗಿ ನಿಮಗೆ ನಾವು ಎಲ್ ಪಿ ಜಿ ಯೂಸ್ ಮಾಡುವವರಾಗಿದ್ದರೆ ಅದು ಉಳಿತದೆ ಸ್ವಲ್ಪ ಮಟ್ಟಿಗೆ. ಆಮೇಲೆ ಇನ್ನು ಸೌದೆ ಒಲೆಯಲ್ಲಿ ಒಲೆಯಲ್ಲಿ ಕುಚ್ಚಿಲಕ್ಕಿ ಬೇಯಿಸುವುದಾದರೆ ಕಟ್ಟಿಗೆಯ ಒಂದು ಉಳಿತಾಯ ಕೂಡ ಆಗ್ತದೆ. ನಮಗೆ ಇದರಿಂದ ಟೈಮು ಉಳಿತಿದೆ, ಆಮೇಲೆ ಸ್ವಲ್ಪ ಬೇಗ ಆಗ್ತದೆ. ಆಮೇಲೆ ವಾಪಸ್ ನಾವು ಮೊದಲು ಕುಕ್ಕರಲ್ಲಾದರೆ ಎರಡೆರಡು ಸಲ ಎಲ್ಲ ಇಡ್ತಿದ್ದೆವು, ಈಗ ಆ ಥರ ಎಲ್ಲ ಒಂದೇ ಸಲ ಕುಚ್ಚಿಲಕ್ಕಿಯನ್ನು ಬೇಯಿಸೋದು, ಒಂದು ಸಲ ಬೇಯಿಸಿ ಅದರೊಳಗೆ ಇಟ್ಟು ಬಿಟ್ಟರಾಯ್ತು, ಸುಲಭದಲ್ಲಿ ಆಗ್ತದೆ. ಸೊ ಯಾರಾದರೂ ಚೀನಾ ಪಾಟನ್ನು ಬೈ ಮಾಡಬೇಕು ಅಂತ ಹೇಳಿದರೆ ಖಂಡಿತ ನೀವು ಬೈ ಮಾಡಬಹುದಾಯ್ತಾ, ಏನು ಎರಡನೇ ಬಾರಿ ಯೋಚನೆ ಮಾಡಬೇಕು ಅಂತ ಇಲ್ಲ. ಹಾಗೆ ನೀವು ನೋಡ್ತಾ ಇರೋರು ಎಷ್ಟು ಸಮಯದಿಂದ ಎಲ್ಲಿಯಾದರೂ ನೀವು ಉಪಯೋಗಿಸ್ತಾ ಇದ್ದರೆ ಹೇಗಾಗ್ತದೆ ನಿಮಗೆ ಅದರ ಅನುಭವ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಆಯಿತಾ. ಹಾಗೆ ಇದಾಗಿತ್ತು ಒಂದು ಚೀನಾ ಪಾಟ್ನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಪುಟ್ಟಕ್ಕನನ್ನು ತೋರಿಸಿ ಅಂತ ಹೇಳ್ತಾ ಇರ್ತೀರ ನೋಡಿ, ಇಲ್ಲೇ ಇದ್ದಾಳೆ, ಲೂಟಿ ಮಾಡಿಕೊಂಡಿದ್ದಾಳೆ ಆಯ್ತಾ. ಅಲ್ಲಿ ಆ ಒಂದು ಕ ನಮ್ಮದೊಂದು ಉಂಟು ಅಲ್ಲಿ ಬಾಟ್ಲೆಲ್ಲ ಇಡುದು ಬೇಡದ್ದೆಲ್ಲ, ಅದನ್ನು ತೆಗೆದುಕೊಂಡು ಕೂತಿದ್ದಾಳೆ ಆಯ್ತಾ. ಸರಿ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.